ಕಾಳಿ ಕಾಳಿ ಕಾಳಿ. ಏನು? ಅಯ್ಯೋ ಕಾಳಿ, ನಾನು ಹೋಟೆಲ್ಗೆ ಎದ್ದಿರೋದಕ್ಕೆ ಹ್ಞೂ ತೋಟದ ಮನೇಲಿ ಪರ ಮಾಡ್ತೇವಿ ಹೊಲ್ತಾವು, ಬಂದ್ಬಿಡು. ಬರಕಿಲ್ಲ ನಾನು. ನೋಡು, ಹೇಳೋದು ಹೇಳಿನಿ, ಬರೋದು ಬಿಡೋದು ನೀನು ಇಷ್ಟಕ್ಕೆ ಬಿಟ್ಟಿದ್ದು ಸರಿಯಾ? ನಾನೇನು ಮಾನ ಮರೋದಿಂದ ಅನ್ಕೊಬಿಟ್ಟಿದ್ಯಾ ನಿನ್ನ ಮನೆಗೆ ಬಂದು ತಿನ್ನಕ್ಕೆ? ಅಲ್ಲ, ಅನ್ಯಾಯವಾಗಿ ಮೋಸದಿಂದ ನಾನು ಸೋಲ್ಸ್ದಂಗಲ್ಲ ಕಣವ. ನನಗೆ ಈ ಬೆನ್ಗೆ ಚೂರಿ ಹಾಕ್ಬಿಟ್ಟು ಏನಕ್ಕಂದು ಮಳ್ಳಿರಂಗೆ ಈಗ ಬಂದ್ಬಿಟ್ಟು ದಮ್ಮ ದತ್ತಯ್ಯ ಅಂದ್ಬಿಟ್ರೆ ನಂಗೇನು ಬರೋಕೇನೋ ತಲೆ ಕೆಟ್ಟೋಗಿಲ್ಲಕ್ಕ ಹೋಗು. ಹಾಂ, ಒಳ್ಳೆ ಸರಿ ಆಯ್ತಲ್ಲ ನಿನ್ನಾಗ ದಮ್ಮಯ್ಯ ದತ್ತಯ್ಯ ಅನ್ನನೇ. ಅಲ್ಲ, ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಎದ್ಕೋದ್ರು ನಂಗೆ. ನಾನೇನೋ ಓರಿಚೆ ಪಾಪ ಅನ್ಕೊಂಡು ನಾನು ಕರೆಯಕ್ಕೆ ಬಂದ್ರೆ ಏನು ನಿನ್ನ ದುರಾಂಕಾರದ ಮಾತು? ನಿನ್ನ ದುರಾಂಕಾರ ಯಾರ ತೋರ್ತಾ ಇದೀ ನೀನು? ನಿನ್ನ ದುರಾಂಕಾರವ ನಾನು ತೋರಕ್ಕೆ ಬರ್ಬೇಡ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕಂತಾರು. ಅಲ್ಲ ನೋಡು, ಒಂದೂರಲ್ಲಿ ಇತ್ಕೊಂಡು ನಾವು ಒಂತ ಒಂದು ಮನೆ ತಾವಿದ್ದು ಏನೋ ಮನೆ ಮಟನ್ ಕಳ್ಕೊಂಡವಳಲ್ಲ ಅನ್ಕೊಂಡು ಬಂದು ಕರೆಯಕ್ಕೆ ಬಂದ್ರೆ ನನ್ಗೆ ಹೆಂಗೆ ಮಾತಾಡ್ತೀಯಲ್ಲ ನೀನು? ನೀನು ಬಂದ್ರೆಷ್ಟು ಬಿಟ್ರೆಷ್ಟು ಹೇಳೋದು ಹೇಳಿವ್ನಿ, ಬರೋದು ಬಿಡೋದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಏನು ಹಿಂಗೆ ಮಾತಾಡಿಯ ನೀನು? ಏನು ಮಾತಾಡಿ ನೀನು ಈ ಥರವ? ನಿನ್ನ ನಿಂತ್ಕೋ, ಹೊಲ ಮನೆ ಮಠ ಎಲ್ಲ ಮಾರ್ಕೋ ಅಂತ ನಾನು ಹೇಳ್ಕೊಟ್ಟಿದ್ದ ನಿನಗೆ? ಹೇಳಿದ್ನ ಹೇಳು. ಓ ಪರವಾಗಿಲ್ಲ, ನೀನು ಅರ್ಜಿ ವಾಪಸ್ ತಗೊಂಡು ನಾನೇ ಗೆಲ್ಲ ಅನ್ಕಂಡೆ. ನೀನು ಯಾಕೆ ತಗೊಂಡಿಲ್ಲ ನೀನು? ನಾನೇ ತಗೊಳ್ಳನೆ, ನಾನೇ ಅರ್ಜಿ ವಾಪಸ್ ತಗೋಬೇಕಾಗಿತ್ತು. ಇದೊಳ್ಳೆ ಸರಿ ಆಯ್ತಪ್ಪ, ಪರವಾಗಿಲ್ಲ. ಇವಳು ಗೆಲ್ಸಕ್ಕೆ ನಾನು ಅರ್ಜಿ ವಾಪಸ್ ತಗೊಂಡು ಗೆಲ್ಸ್ಬೇಕಾಗಿತ್ತು ಇವಳನ್ನ. ಇವಳಿಂದ ಉಳ್ದೋಗದೆ ಅಂದ್ಬಿಟ್ಟು ಅದೇ ಸರಿಯಾಗಿ ಇಳಿಸ್ಬಿಡ್ತೀನಿ. ಮರುವಾದಿಯೇ ಕಾಣಿದೀಯಾ, ನಾನು ಸುದ್ಗಿದ್ದಿ ಬಂದ್ರೆ ನೀನು ಹೆಂಗೆ ಇಳಿಸ್ತೀನಿ ಅಂದ್ಬಿಟ್ಟು. ಏನು ಇಳ್ಸಿಯ ನೀನು? ಏನು ಇಳ್ಸಿಲ್ಲ ನೀನು? ಮುಚ್ಕೊ ಹೋಗು ಬಾಯ, ಜಾಸ್ತಿ ಮಾತಾಡಬೇಡ. ಇಷ್ಟೆಲ್ಲ ಆದ್ಮೇಲೆ ಇನ್ನೇನು ನಿನ್ ಕುಟ್ಟೇನು? ಏನು ನಿನ್ನ ನಂಟು ನಡವಳಿಕೆ ಮಾಡ್ಬಾ ಅಂತ ಕರೆದಿದ್ದ ನಿನ್ನ? ಬಾಯಿ ಮುಚ್ಕೊ ಹೋಗು. ನಿಮ್ಮಿಂದ ನನ್ನ ಮನೆನೇ ಹಾಳಾಗೋಯ್ತು, ಯಾಕೆ ಕೊಟ್ಟೋಯ್ತು ನಿನ್ನ ಸೊಸೆಯರ್ಗೆ. ಈಗೆಲ್ಲ ಇದೊಂದು ಕಾರ ಮುಗಿಸ್ಕೊಳ್ಳಿ, ಆಮೇಲೆ ನಿನ್ ಗಾಳಿ ಬಿಡಿಸ್ತೀನಿ ನಾನು. ಯಾಕೆ ಯಾಕೆ ಗಾಳಿ ಬಿಡಿಸಿ? ನಾನು ಸೊಸೆಯರ್ ಏನು ಮಾಡಕ್ ಬಂದಿದ್ರು? ಆ ನಿನ್ ಸೊಸೆಯರ್ಗೆ ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಟಿನಿ ಕಣವೇ. ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಟಿದೀಯ? ಹ್ಮ್, ಅರ್ಜಿ ವಾಪಸ್ ತಗೊಳಕ್ಕೆ ಅನ್ಬಿಟ್ಟು ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಟು ಬಂದೆ. ತಿರ್ಗಾ ಮಾರ್ನಾಗ ಹೋಗಿ ಕೇಳೋದಕ್ಕೆ ನೀನ್ ಯಾವಾಗ ಬಂದಿದ್ದೀಯ ಅಂತ ಬಂಡಾಟ ಆಡಿದ್ರು ಬಂಡ ಮುಂಡ್ಯಾರು, ಬಂಡ ಗುರ್ಸಟ್ಟಿರು, ಲೋಪರ್ ಮುಂಡ್ಯಾರು. ಬರೀ ಇದೇ ಹಾಸ್ಪಿಟಲ್ ಕಳ್ಬಿಟ್ರು ಗುರ್ಸಟ್ಟಿರು, ನಮ್ಮ ಮನೆ ಹಾಳು ಮಾಡ್ಬಿಟ್ರು ಲೋಪರ್ ಮುಂಡ್ಯಾರು. ನಾನು ಸೊಸೆಯರ್ ಬಗ್ಗೆ ಒಂದ್ ಮಾತಾಡಿದ್ರು ಬಾರ್ಲಲ್ಲಿ ಹೊಡಿತೀನಿ ಗೊತ್ತಾ? ಏನ್ ಬರ್ಲಲ್ ಹೊಡ್ದಿಯ? ಯಾಕೆ ಹೊಡ್ದಿಯ ಬರ್ಲಲ್ ನೀನು? ಯಾಕೆ ಹೊಡ್ದಿಯ ನೀನು ಬರ್ಲಲ್ ನನಗೆ? ನಿನ್ಗೆ ಹೆಂಗೆ ಇಳಿಸ್ತೀನಿ ಗೊತ್ತಾ ಮರುವದಿಯಾ? ನಿನ್ ಸೊಸೆರಿಂದ ನಿನ್ನಿಂದ ನಮ್ಮ ಮನೆ ಹಾಳಾಯ್ತು ಇವತ್ತು, ನಮ್ಮ ಮನೆ ಹಾಕೊಟ್ಟೋಯ್ತು. ನೀವು ಉದ್ದಾರ ಆಯ್ತೀರಿ ಅಂತ ಅನ್ಕೋಬೇಡಿ. ಕಂಡವ್ರ ದುಡ್ಡಲ್ಲಿ ಪೊರ ಮಾಡ್ತಾಳೆ ಪೊರ್ವ ಇವಳು, ಕಂಡವ್ರ ದುಡ್ಡಲ್ಲಿ ಮುಳ್ಳಿ ಹಂಗಾಡ್ತಾವಳೆ. ನಿನ್ಗೆ ಹೇಳಿಲ್ವ ನಿನ್ ಸೊಸೆಯರು? ಇನ್ನೆಲ್ಲಿ ಗಂಟು ಮಡಿಕೆ ಕೂತಿದ್ರ ಅವರು ಮಾಡಕ್ಕೆ? ನಂತ ದುಡ್ಡು ಇಸ್ಕೊಂಡು ಕೊಟ್ಟೆ ಇಲ್ಲ ಬುಟ್ಟೆ ಇಲ್ಲ ಅಂತ ರಾಗ ಹೇಳಿದ್ರು. ಎಳೀರಿ, ಇವತ್ತು ನಮ್ಗನ್ನೇ ಮೋಸ ಮಾಡ್ಬೋದು, ಭಗವಂತ ಮೇಲೊಬ್ಬ ಕುಂತವನೆ ನಿಮಗೆ ತೋರಕ್ಕೆ. ನಿಮಗೆ ಹೆಂಗೆ ತೋರ್ಬೇಕು ಅನ್ನೋದನ್ನ ಆ ಭಗವಂತ ಕಂಡವನೇ ತೋರ್ತಾನೆ, ಆಯ್ತಾ? ತೋರಿಸ್ತೀನಿ ಇರು. ಅಲ್ಲ, ಇವಳ್ದೊಳೆ ತೀಟೆ ಜಗಳ ಆಗೋಯ್ತಲ್ಲ ಇವಳ್ದು, ಬರೀ ತೀಟೆ ಜಗಳ ಹೊಡಿತಾ ಕೂತಾವಳೆ ಇವಳು. ಇವಳು ಹೇಗೆ ತೆಗ್ ಬೆಂಕಿ ಕ ಹೋಗು ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತ್ಕೆ ಬೇಡ ನೀನು. ಏ, ನೀನೇ ಸರಿ ಅಲ್ಲ ಹೆಂಗ್ಸು? ಅಲ್ಲ, ನಾ ಸೊಸೆಯರು ನಿಂತವ್ಯಾಕೆ ದುಡ್ಡು ಇಸ್ಕೊಂಡಾರ ಅವರು? ಕೇಳ್ತೀನಿ ಸುಮ್ಕಿರು, ಕೇಳ್ತೀನಿ. ಫಂಕ್ಷನ್ ಒಂದು ಕಳೀಲಿ, ಆಮೇಲೆ ಫಂಕ್ಷನ್ ಕಳೆದ್ಮೇಲೆ ಕೇಳ್ತೀನಿ ಸುಮ್ಕಿರು. ಹಾಂ, ಫಂಕ್ಷನ್ ಎಲ್ಲ ಕಳ್ಕೊಬಿಡು, ಕಂಡವ್ರ ದುಡ್ಡಲ್ಲಿ ಯಾಕೋ ಫಂಕ್ಷನ್ ಮಾಡಿಸ್ಕೊಬಿಡು. ಕಳೆದ್ಮೇಲೆ ನೀನು ಕೇಳ್ತೀಯ, ನೀನು ನೀನು ಕೇಳೋಳು ನೀನು. ಎಲ್ಲಾರೇ ಹೆಂಗೋ ಸದ್ಯ ಕೊಡ್ಕೊಂಡ್ರಲ್ಲಪ್ಪ ನಾನು ಸೊಸೆರು ಅಂತ ಖುಷಿ ಪಡೋಳು ನೀನು. ಕಂಡವ್ರ ದುಡ್ಡು ಬಾಯ್ ಬಿಡ್ಕೊಂಡು ಕೂತಿರೋಳು ನೀನು. ನೀನು ಮಾತಾಡ್ತೀಯ ನೀನು, ತಿರ್ಗಾ ಮಾತಾಡಬೇಕು ನೀನು. ಥೂ, ನಿಮ್ಮ ಬಾಳಗ್ ಬೆಂಕಿ ಇಕ್ಕ. ನಿಮ್ಮ ತವಿದ್ರೆ ಮಾಡಬೇಕು, ಕಂಡವ್ರ ದುಡ್ಡು ಹೊಡ್ಕೊಂಡು ಫಂಕ್ಷನ್ ಬೇರೆ ಮಾಡ್ಬೇಕಾ ಊರಲ್ಲಿ ನೀವು? ನಾಚ್ಕಾಕಿಲ್ವಾ? ನಾಚ್ಕಾಕಿವ್ರನ್ನೇ ಇವತ್ತು ನಾನು ಎಷ್ಟು ಅಯ್ಯೋ ಅಪ್ಪ ಅಂತಿದ್ದೇನೋ, ನಿಮಗೆ ತಟ್ಟೆ ತರ್ತದೆ. ನಾನು ನೋಡಿದ್ರೆ ನನಗೆ ಮನ್ಸ ತಲೆ ಕೆಡ್ಸ್ಕೊಂಡು ಕೂತೀನಿ. ಬಂದಳೆ ಪರಿ ಕರೆಗೆ ಪುರ ಮಾಡಿರಿ ಬಾ ಅನ್ಕೊಂಡು ನಾನು ಬರೋಕಿಲ್ಲ ಕಣೆ ನಾನು. ನಮಗೂ ನಿಮಗೂ ಯಾವತ್ತೂ ಸಂಬಂಧ ಕಳ್ದೋಯ್ತು. ಥೂ, ನಿಮ್ಗೆ ಸವಾಸವೆ ಬೇಡ ಅನ್ಕೊಂಡು ಯಾಕೋ ದೂರದಲ್ಲಿ ಈಗ ನನಗೆ ಹುಚ್ಚಿಗೆ ಚಿಡ್ಸ್ಬೇಡಿ ನೀವು ಬಂದು. ನೀವು ಬಂದ್ರಷ್ಟನೇ ಬಿಟ್ರಷ್ಟನೇ ನೀನು ನೀನು ಬಂದ್ರಷ್ಟು ಬಿಟ್ರಷ್ಟು ಹೇಳ್ಬೇಕಾಗಿತ್ತು. ಒಂದು ಗ್ರಾಮದಲ್ಲಿ ಇತ್ಕೊಂಡು ಹೇಳ್ಬೇಕಾಗಿತ್ತು, ಅದು ನನ್ನ ಕರ್ತವ್ಯ. ಬರೋದು ಬಿಡೋದು ನಿನಗೆ ಬಿಟ್ಟಿದ್ದು ಸರಿಯಾ? ಜಾಸ್ತಿ ಮಾತ್ಕಿತಾ ಬೇಡ, ಹೋಗು ಬಾಯಿ ಮುಚ್ಕೊಂಡು. ಬಂದವಳೆ ಇಲ್ಲಿ ಕೊಟ್ಟಿದ್ದಾಳಂತೆ ದುಡ್ಡ. ನನ್ನ ಸಾಸ್ಯಾರು ಬಂದಿದ್ರು ಇಳ್ತಾವ ಇಸ್ಕೊಳಕ್ಕೆ, ಇಳ್ತಾವ ಕಾಲು ಕಟ್ಟಿ ಏನು ಏನು ಧರಮ್ಗತಿ ದಾನ್ಗತಿ ಅನ್ಕೊಂಡು ಹೊಣೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ನಿನ್ನ ದುರಂಕಾರಕ್ಕೆ ನಿನ್ನ ದುರ್ಬುದ್ಧಿಗೆ ನೀನು ಇರೋದೇ ಸಾಕ್ಷಿ. ಅದಕ್ಕೆ ದೇವರು ನಿನಗೆ ಸರಿಯಾಗಿ ಶಿಕ್ಷೆ ಕೊಟ್ಟೆ. ಏನು ಸರಿಯಾಗಿ ಶಿಕ್ಷೆ ಕೊಟ್ಟೆ? ಏನು ಸರಿಯಾಗಿ ಶಿಕ್ಷೆ ಕೊಟ್ಟೆ? ಹೋಗು, ಗೊತ್ತಾಯ್ತದೆ ಯಾರಿಗೆ ಶಿಕ್ಷೆ ಕೊಟ್ಟಾನೆ ಏನು ಅಂತ. ಇವತ್ತು ಗೆದ್ದೀನಿ ಅಂತ ಮೆರಿಬೇಡ. ನೇ ನೋಡ್ತೀನಿ ಕಣೆ, ಇನ್ನೂ ಐದು ವರ್ಷ ಆದ್ಮೇಲೆ ಎಲೆಕ್ಷನ್ ಬರ್ತದೆ. ಅವತ್ತು ನಾನು ಗೆದ್ದಿ ತೋರಿಸ್ಲಿಲ್ಲ ಅಂದರೆ ನನ್ನ ಹೆಸರು ಕಾಳಿನೇ ಅಲ್ಲ, ತಿಳ್ಕೊಬಿಡು. ಅಯ್ಯೋ ಅಯ್ಯೋ, ಕಂಡೀನಿ ಹೋಗವ, ಕಂಡೀನಿ ಕಂಡೀನಿ ಕತೆ ನಿನ್ನ ಆಟ ನಾನು ಕಂಡೀನಿ. ಹೋಗು ತೋರ್ಸೋ ಗೆದ್ದಿ ಈಗ ತು ಗೆದ್ದು ತೋರ್ಸುವೆ. ನಿನ್ನ ಯಾರು ಗೆಲ್ಬೇಡ ಅಂತ ಹೇಳಿದ್ರು ಹಿಡ್ಕೊಂಡು ಕೂತಿದ್ವೆ ಗೆಲ್ಬೇಡ ಅಂತ. ಇಲ್ಲ ನಾನೇನು ಕಾಸು ಕೊಟ್ಕೊ ಹೋಗಿದ್ನೋ, ನಿನ್ಗಿಂತ ಹೆಚ್ಚ ಕೊಟ್ಟಿದ್ನೋ ಜನಗಳಿಗೆ? ಏನೋ ಒಳ್ಳೇದಾಗ ಕಂಡಾರು ಒಳ್ಳೆತನ ಕಂಡವ್ರು ನನ್ಗೆ ಹಾಕಾರೆ ಓಟ. ನೀನೇನು ಮಾತಾಡೋದು, ಹೊಟ್ಟೆ ಉರಿ ಮಾಡೋದು ನೀನು? ಏನು ಹೊಟ್ಟೆ ಉರಿ ಮಾಡಿಯೇ? ಹಿಂಗೆ ಮಾತಾಡಿದ್ರೆ ನಾನು ಬಾಯಿ ಬಂದಾಗ ಮಾತಾಡ್ತಾಳೆ ಅಂತ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಸ್ಬಿಡ್ತೀನಿ ಹುಷಾರು. ಗೆದ್ದಿರೋದಕ್ಕೆ ಊರಲ್ಲಿ ಎಲ್ಲರಿಗೂ ಬೈತಾ ಕುಂತಾವಳೆ, ಸೋತಿರೋದಕ್ಕೆ ಬೈತಾವಳೆ ನಾನು ಗೆದ್ದಿರೋದಕ್ಕೆ ಅಂತ ಹೇಳಣ ಎಲ್ಲರಿಗೂ. ಓ ಹೇಳಣ ಹೇಳು, ಪೊಲೀಸ್ನರ್ಗೂ ಕಂಪ್ಲೇಂಟ್ ಕೊಡೋಣ, ಎಲ್ಲರಿಗೂ ಬೈತಾಳೆ ಅಂದ್ಬಿಟ್ಟು. ಅಯ್ಯೋ ಅಯ್ಯೋ ನೋಡ್ತೀನಿ ಕಣೆ, ಎದ್ರುಕೊಂಡು ಎದ್ರುಕೊಂಡು ನಡುಕ್ತೀನಿ. ಓಣೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಅಲ್ಲಾಗ್ರು ಬಂದದೆ ಮುಂಡೆಗೆ ದರ್ದ್ರ ಮುಂಡೆಗೆ, ಯಾಕಾರು ಕರ್ದ್ನು. ಅಲ್ಲಾಗರು ಬಂದದೆ ಮುಂಡೆಗೆ ದರ್ದ್ರ ಮುಂಡೆಗೆ. ಅದೇ ಯಾರ್ಗಂಗ್ ಬೈಕ ಬತ್ತಿದ್ಯಾಕ ಬೇಡ್ದ ಲೋಪರ್ ಮುಂಡರು ಅಲಕನಕ ಈ ಕಾಳಿ ಮುಂಡೆ ಅಯ್ಯೋ ಆ ಕಡೆಯಿಂದ ಕರೀತಿದ್ನಲ್ಲ ತಾಡು, ಅವ್ರು ಮಾಡಿರೋ ಕರ್ಮ ಅನ್ಭವಿಸ್ಕೊಳ್ಳಿ. ನೋಡು ಅಂತಿಲ್ಲಿ ಹೋಗಾಗ ಒಬ್ರಿಗೆ ಇಕ್ಬಿಟ್ಟು ಇನ್ನೊಬ್ರಿಗೆ ಬುಟ್ಟಂಗೆ ಆಯ್ತದೆ ಅಂದ್ಬಿಟ್ಟು ಅವ್ರು ಬೀದಿಲಿ ಎಳ್ಕೊಬತ್ತಿದ್ನಲ್ಲ ಅಂದ್ಬಿಟ್ಟು ಈಚಲ್ಲಿ ನಿಂತಿದ್ಲ ತಗದಂಗೆ ಕರ್ದೆ, ಕಳಕ ಕಳಕ ಬಾ ಊಟ ಮಾಡ್ಕೊ ಬರುವೆ ಪುರಿಗೆ ಅಂತಂದ್ರೆ ಏನು ಬಾಯಿ ಬಂದಂಗೆ ಬೊಗಳ್ತಾಳಕ್ಕ. ಅವಳನ್ನ ಯಾರು ಸೋಲ ಕೇಳ್ದವ್ರು? ನಾನು ಹೇಳದ್ನ ಸೋಲು ಅಂತ. ಆ ಪಾಟಿ ದುಡ್ಡು ಹಂಚೋಳ ಗೆಲ್ಲೋಳು ತಾಕತ್ತಿದ್ರೆ ಅವಳು. ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಕೂತಾಳ ಚೆನ್ನಾಕ. ಅಯ್ಯೋ ಮಾತಾಡಿದ್ರು ಮಾತಾಡ್ಲಿ ಸುಮ್ಮನೆ, ಹೊಟ್ಟೆ ಉರಿ ಕತೆ ಗೆದ್ಲಲ್ಲ ಅಂತ ಹೊಟ್ಟೆ ಉರಿ ಮಾಡ್ತಾಳೆ ಕಣ್ ಜಯಕ, ಕರ್ಬಲ್ ಮುಂಡೆ. ಆ ಸುದ್ದಿ ಯಾಕೆ ನಿನಗೆ? ಸುಮ್ಮನಿರು. ಹೊಟ್ಟೆ ಉರಿನೇ, ಹೊಟ್ಟೆ ಉರಿ, ಹೊಟ್ಟೆ ಉರಿ ಮೊಟ್ಟೆ ಕೋಳಿ. ಅವಳನ್ನೇನು ಸೋಲು ಅಂತ ಯಾರಕ್ಕ ಹೇಳ್ದವ್ರು? ಬೇಡಕನವ ನಿನ್ಗೆ ಗೆಲ್ಬೇಡಕನವ ಅಂತ ಇಟ್ಕೊಂಡಿದ್ರೆ ಎಂತೆ ಮಾತಂತಾಳು ನೋಡು. ಕೇ ನಾನು ಹೇಳಕ್ಕೆ ಹೋಗ್ಬೇಡ್ದಾಗಿತ್ತು. ನಾನು ಹೇಳೋದು ಹೇಳ್ದೆ, ನಿನ್ನ ಕರ್ಮ ನೀನು ಕಳ್ಕೊಂಡೆ ಬಿಡು, ತಲೆ ಕೆಸ್ಕೊಂಡು. ನಿನ್ನ ಧರ್ಮದಂತೆ ನೀನು ಹೇಳಿದ್ದಾನೆ ಬಿಡೋ ಬರೋದು ಬಿಡೋದು ಅವಳು ಬಿಟ್ಟಿದ್ದು ಬಿಡಕ್ಕ. ಮಾತಾಡ್ಕೊಂಡು ಅವಳೆ ದೊಡ್ಡ ಮನ್ಸೇ ಆಗಲಿ. ಹೋಗು, ಕಾರ್ಯ ಅದೇ ನಳಿಕೆ ಸುಮ್ಮನೆ ನೀನು ಏನೇನೋ ಇದು ಮಾಡ್ಕೊಂಡು ತಲೆಗೆಡ್ಸ್ಕೊಬೇಡ, ಹೋಗು. ಇದೊಳೆ ಸರಿ ಆಯ್ತಲ್ಲಕ್ಕ, ಇದೊಳೆ ತೀಟೆ ಜಗಳ ಅಲ್ಲ, ಏನಿಲ್ಲ ಎಂತಿಲ್ಲ. ನಮ್ಮನೆ ಹಿಂಗೆ ದೂರರು ಜನಗಳು ಅಂತ ನಮ್ಗೆ ಅರ್ಥನೇ ಐತಿಲ್ಲ ಕನಕ. ಅಯ್ಯೋ, ನಿನ್ನ ವಿರೋಧವಾಗಿ ಸೋತಾಳಲ್ಲ, ಅದ್ಕಂಗೆ ಆಡ್ತಾಳೆ. ಹೋಗು ಸುಮ್ಮನೆ, ಅವಳದೊಂದು ಮಾತು ಅಂದ್ಕೊಂಡು ಕಟ್ಕೊಂಡು ಆಡಿವೆ. ಹೋಗು ಜಯಕ, ಬೇಜಾರು ಮಾಡ್ಕೊಬೇಡ ನೀನು. ಏನಾರು ಬೊಗಳ್ಕೊಳ್ಳ ನನಗೇನು ಅಕ್ಕ. ಓದ್ತಂತೆ ಬಾ ನಾಳಿಕೆ, ಓದ್ತಂತೆ ಬಕ್ಕ. ಇನ್ನೇನಕ್ಕ, ಎಲ್ಲ ಆಯ್ತಾ? ಎಲ್ಲ ರೆಡಿ ಆಯ್ತಾ ಅದಕ್ಕ. ಎಲ್ಲ ಮಾದೇವ ಇವು ನಮ್ಮ ಮಕ್ಳುಗಳೆಲ್ಲ ಓಡಾಡ್ಕೊಂಡು ಮಾಡ್ತಾವ್ರೆ ಅಕ್ಕ. ಏನಿಲ್ಲ, ಹ್ಞೂ, ಎಲ್ಲ ಓಡಾಡ್ಕೊಂಡು ಮಾಡ್ತಾವ್ರೆ ಕನಕ ಸದ್ಯಕ್ಕೆ. ಹೆಂಗೋ ಮಾಡ್ಲಿ ಮಾಡ್ಲಿ, ಸುಮ್ಕಿರು. ಓಡಾಡ್ಕೊಂಡು ಹೆಂಗೋ ಮಾಡ್ಲಿ, ಸುಮ್ಕಿರು. ಅಚ್ಚುಕಟ್ಟಾಗಿ ಓಡಾಡ್ಲಂತೆ ಏನು. ಎಲ್ಲ ಸರಿ ಕನಕ. ಈ ಮುಂಡ್ಗೆನಕ್ಕ ಲೋ ರೋಗ ಬಂದಿರೋದು ಅವಳನ್ನ ಸೋಲ ಕೇಳಿದ್ನಕ್ಕ ನಾನು. ಈಗ ಮಾತಾಡ್ತಾಳಲ್ಲ ಇವಳು, ಸರಿ ಇವಳು ಮಾತಾಡೋ ಮಾತ್ಕೊಳ್ಳು. ಅಯ್ಯೋ, ಮಾತಾಡ್ಕೊಳ್ಳಿ ಹೋಗು ಜಯಕ. ನಾನು ಹೇಳಿವ ನಿನಗೆ, ಸುಮ್ಮನಿರು, ಮಾತಾಡ್ಲಂತೆ. ಮಾತಾಡ್ಕೊಂಡು ಮಾತಾಡ್ಕೊಂಡು ಅವಳ ಬಾಯಿ ನೋವು ಬರೋದು. ಒಕ್ಕಡಿನ ಬೋದಾಳೆ ಕನಕ, ಜನಗಳಿಗೆ ಒಸಿಬೋದಿಲ್ಲ, ಒಸಿ ಜನಗಳಿಗೆ ಒಸಿಬೋದಿಲ್ಲ. ಹಿಂಗೆ ಸೋಲ್ಸಿದ್ರಲ್ಲ ಹಂಗೆ ಹಿಂಗೆ ಅನ್ಕೊಂಡು ಏನೂ ಒಸಿ ಬೋದಿಲ್ಲ. ಹಂಗೆ ಬಾಯಿಗೆ ಬಂದಂಗೆ ಬೋದಾಳೆ. ನಾನು ಬತ್ತಾ ಇರೋ ತಾರೆ ಆ ಬಿಡ್ಸ್ಕೊಬರಕ್ಕೆ ಅಂತ ಡೈರಿಗೆ ಹೋಗಿದ್ನ. ಬತ್ತಾ ಇದ್ರೆ ಅಲ್ಲಿ ಬೋಯ್ತಾ ನಿಂತವಳೆ. ಎಲ್ಲಿ ಅವ್ರ ಮನೆ ಸಂಪ್ಲದಲ್ಲಿ ಅಲ್ಲಿ ನಿಂತ್ಕೊಂಡು ನಾನು ನೋಡ್ಕೊಂಡು ನೋಡ್ಕೊಂಡು ಏನು ನನ್ನ ತಿನ್ಕೊಳ್ಳಂಗೆ ನೋಡ್ತಾವಳೆ ಕನಕ. ಆ ಮಡುಗ್ ನೋಡ್ಕೊಂಡು ನೋಡ್ಕೊಂಡು ಬೈತಿದ್ಲು. ಬೊಗಳ್ಳಿ ಬಿಡು, ನಾಯಿ ಬೊಗಳು ದೇವ್ರ ಕಾಳದ ಬೊಗಳೋರು ಬೊಗಳ್ಳಿ ಬಿಡಕ. ಬೊಗಳೋರ್ನ ಬೊಗಳಕ್ ಬಿಟ್ಬಿಟ್ಟು ನಮ್ಮ ಪಾಡ ನಾವು ಇರೋದು ಕಲಿಬೇಕು. ಏನಂದಿಯೇ? ಅದೇ ನೀನು ಹೇಳೋದು ಸರಿನೇ ಕತೆ, ಹಾಕು. ಬೊಗಳೋ ನಾಯಿಗಳ ಬೊಗಳ್ಳಿ ಅಂತ ಬಿಟ್ಬಿಟ್ಟು ನಮ್ಮ ಪಾಡ ನಾವು ಇದ್ರೆ ಸರಿ ಕತೆ. ಬಾ ಸಿಕ್ಕಿಲ್ಲ ಅವಳ ಸುದ್ದಿ ಯಾಕೆ ತಗೆ? ಅವಳ ಸುದ್ದಿ ಮಾತಾಡಿದಷ್ಟು ತಲೆನೋವು ಬರ್ತದೆ. ಹ್ಞೂ, ಬಾ ಚೆನ್ನಕ್ಕ, ಬಾ. ಮನೆ ಕಡೆ ತಿರ್ಗಾಡ್ಕೊಂಡು ಆರಾಮಾಗಿ ಇದ್ಬಿಟ್ಟು ಬರಿವೆ. ನಿಮ್ಮ ಹೆಣ್ಗೂ ಫೋನ್ ಮಾಡಿದ್ದು ಎತ್ತಿತ್ತು, ಬರ್ತೀನಿ ಅಂತೂ. ಹ್ಞೂ, ಆಯ್ತು ಆಯ್ತು, ಬತ್ತಿ ನಡಿ ಹೇಳ್ತು ಕತ್ರೆ ಮೆಣುವೆ. ಹ್ಞೂ, ಜಯ ಆಂಟಿ ಫೋನ್ ಮಾಡಿತ್ತು ಅಂತ ಹಂಗಂತು. ಮಳಿ ಮೈನ್ಗೂ ಫೋನ್ ಮಾಡಿದೆ ಕತ್ ಬಕ್ಕ. ಬತ್ತೀವಿ ಕತ್ ನಡಿಯಕ, ಬತ್ತಿ ನಡಿ, ನಾನು ಬತ್ತಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.